ಇಂದು ಶ್ರಾವಣ ಸೋಮವಾರ ಅಂದರೆ ನಾನು ಮುಟ್ಟಿದ್ದೆಲ್ಲ ಚಿನ್ನ ಆಗುವ ದಿನ. ಈ ನನ್ನ ಜನ್ಮದಿನದಂದು ಯಾವುದಾದ್ರೂ ಒಂದು ಸುಂದರ ಹೆಣ್ಣು ಜಿಂಕೆ ಮರು ಅಪ್ಪೆ ಮುದ್ದಿಟ್ಟಾಗಲೇ ನನ್ನ ಹುಟ್ಟುಹಬ್ಬಕ್ಕೆ ಒಂದು ಕಳೆ ಬರುವುದು. ಈ ಊರ ಬಡ ರಾಮನ ಹೆಂಡತಿ ಸೀತಾ ರೂಪದಲ್ಲಿ ಬಿತ್ತಿ ತೀಡಿದ ಕರ್ಪೂರದ ಗೊಂಬೆ. ಇನ್ನು ಅವಳ ಕಣ್ಣುಗಳು ಧ್ರುವ ನಕ್ಷತ್ರದಂತೆ. ಚಂದನದ ಮೂಗು, ಗಿಳಿಯಂತ ಚಂದನದ ಮೂಗು. ನೋಡಿದರೆ ಸಾಕು, ಎಂತ ಷಂಡನಿಗೂ ಕಾಮದ ಮದ ನೆತ್ತಿಗೇರುತ್ತದೆ. ಆ ಚೆಲುವೆ ಸುಕುಮಾರಿಯನ್ನು ಹೇಗಾದರೂ ಮಾಡಿ ಎತ್ತಿ ಹಾಕಿಕೊಂಡು ಬಾ ಎಂದು ನನ್ನ ಅಂಗರಕ್ಷಕರನ್ನು ಕಳಿಸಿಕೊಟ್ಟಿದ್ದೇನೆ. ಯಾಕೋ ಬರಲಿಲ್ಲ. ಬರಲಿ ಬರಲಿ, ನಿಧಾನವಾಗಿಯೇ ಬರಲಿ. ಆರಿದ ಅಡುಗೆಯನ್ನು ನಿಧಾನವಾಗಿ ಉಂಡರೆ ಹೊಟ್ಟೆಗೆ ಹಿತ. ಇಂಥ ಸುಂದರವಾದ ಹೆಣ್ಣನ್ನು ಅನುಭವಿಸಬೇಕಾದರೆ ಅವಸರ ಪಡಬಾರದು. ಮಂಗ, ಏ ಮಂಗ, ಅಡಿಗೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದೀಯಾ ತಾನೇ?
ಯಪ್ಪ ದಣ್ಯರ, ನಾಲ್ಕು ಮೂವರು ಸಿಗ್ನೇಚರ್ ತಂದಿನ್ರಿ, ಆಮೇಲೆ ಸಿಗರೇಟ್ ತಂದಿನ್ರಿ ದಣ್ಯರ, ಆಮೇಲೆ ಇನ್ನೊಂದು ಅವ್ ಏನಂತಾರ್ರಿ ಉದ್ದ ಪಾಪಡೆ ಅಂತಂದು ಚೀಪ ತಮ್ಮನ್ರಿ ಅವನ.
ಆಯ್ತು ಮಗನೇ, ಊಟಕ್ಕೆ ಏನಾದರೂ ಹೊಸ ವ್ಯವಸ್ಥೆ ಮಾಡಿದೀಯಾ ತಾನೇ?
ಆಯ್ತು, ನಾ ಪೂಜಾರ್ ಮರ್ಯಾಗ ಹೇಳೇನ್ರಿ, ಅದನ್ನ ರೆಡಿ ಮಾಡ್ತಂದ.
ನಮ್ಮೂರ ಜಾತ್ರೆ ಊಟ ಇಲ್ಕಲ್ ಸೇರಿ ಅಂದವನ್ನು ನೋಡಿದಾಗಿನಿಂದಲೂ ನನ್ನ ಕಣ್ಣುಗಳ ಮುಂದೆ ಬಂದು ನಿಲ್ಲುತ್ತಿದೆ ಈ ನಿನ್ನ ರೂಪ. ನನ್ನ ಮನದ ಸೆಳೆತ ನಿನ್ನ ದೇಹದ ಸುಖ ಬಯಸುತ್ತಿದೆ ಸೀತಾ, ನಿನ್ನ ದೇಹದ ಸುಖ ಬಯಸುತ್ತಿದೆ.
ಅವರೇ, ನೀವು ಬಯಸುವುದು ತಪ್ಪಲ್ಲ. ನಾನು ಒಬ್ಬ ರೈತನ ಹೆಂಡತಿ. ಆದ್ರೆ ನೀವು ನನ್ನಂತವನ್ನು ಬಯಸುವುದು ತಪ್ಪು. ಸ್ವಲ್ಪ ವಿಚಾರ ಮಾಡಿ.
ವಿಚಾರಾಚರಣೆ ಮಾಡುವ ಮೂಡು ನನಗಿಲ್ಲ. ಇವತ್ತು ನಾನು ಧರೆಗೆ ಬಂದ ಸಂಭ್ರಮದ ದಿನ. ಈ ನನ್ನ ಸಂಭ್ರಮದ ದಿನದಂದು ನಿನ್ನಂತ ಸುಂದರಿಯೊಂದಿಗೆ ಕಾಮದ ಸಪ್ತಸ್ವರ ನುಡಿಸಲೇಬೇಕು.
ಮಿಸ್ಟರ್ MLA ಅವರೇ, ನೀವು ನನ್ನನ್ನು ಬಯಸುವುದು ತಪ್ಪೇನಿಲ್ಲ. ಆದರೆ ನೀವು ನಮ್ಮಂತ ಪತಿವ್ರತೆಯನ್ನು ಬಯಸುವುದಕ್ಕಿಂತ, ಪರಸ್ತ್ರೀಯರನ್ನು ಬಯಸುವುದಕ್ಕಿಂತ ನಿಮ್ಮ ಮನೆಯಲ್ಲಿರುವ ಅಕ್ಕ ತಂಗಿಯರ ಮೇಲೆ ನಿನ್ನ ಕಾಮದ ವೀಣೆ ನುಡಿಸಬೇಕಾಗಿತ್ತು.
ಏ ಸೀತಾ! ತಿಳಿದಿಲ್ಲದ ನಾಲಿಗೆಯನ್ನು ಈ MLAನಿಗೆ ಬುದ್ಧಿ ಪಾಠ ಹೇಳ್ತೀಯ ಸುಳ್ಳೆ?
ಕಿತ್ತಳೆ ಹಣ್ಣಿನಂತೆ ನಿನ್ನ ದುಂಡಾದ ದೇಹದ ತುಂಬೆಲ್ಲ ನನ್ನ ತುಟಿಯಿಂದ ಸಾವಿರಾರು ಮುತ್ತು ಕೊಟ್ಟು ನನ್ನ ಕಾಮದ ಜರ ತಣ್ಣಗೆ ಮಾಡಿಸಿಕೊಳ್ಳದೆ ನನ್ನ ಉದ್ದೇಶ.
ಇವತ್ತೇನಾದ್ರೂ ನೀನು ನನ್ನ ಗಂಡತನಕ್ಕೆ, ಪವಿತ್ರತೆಗೆ ಮಸಿ ಬಳದಿದ್ದು ನಿಜವಾದ್ರೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ನಾನು ಹೆಣ್ಣು ಎಂಬುದನ್ನು ಮರೆತು ನಿನ್ನ ಗಂಡಸರ ನರ ಕಿತ್ತು ಕಿತ್ತುವ ದುರ್ಗಿಯಾಗಬೇಕಾದೀತು, ಎಚ್ಚರ.
ಎಲೆ ಎಚ್ಚರ ಹೇಳುವ ಹುಚ್ಚರಣೆ, ದಿವಂಗತ ಕವಿಕಿರಣ ವೆಂಕಟರೆಡ್ಡಿಯವರು ರಚಿಸಿರುವ ಈ ಸಮಾಜದಲ್ಲಿ ಹುಚ್ಚರಿರುವವರು ಎಚ್ಚರಿರುವರು ತಂಗಿ ಎಂಬ ನಾಟಕವನ್ನು ನೋಡಿದ್ದೀಯಾ ಅಥವಾ ಕೇಳಿದ್ದೀಯಾ? ಸುಮ್ಮನೆ ನಿನ್ನ ವೇದಾಂತದ ಪುರಾಣಗಳಿಗೆ ಅಂಜಿದೆ ನಡೆದರೆ ನನ್ನ ಮೀಸೆಗೆ ಅವಮಾನ. ಇವತ್ತು ನಾನು ಬಯಸಿದ್ದು ಉಣ್ಣಲೇಬೇಕು. ಕಮ.
ದಯವಿಟ್ಟು ದುಡುಕಬೇಡಿ. ದುಡುಕಿ ನಿಮ್ಮ ಸ್ಥಾನಕ್ಕೆ ನೀವು ಅಪವಿತ್ರ ಮಾಡಬೇಡಿ. ನೋಡಿ, ತಾಳಿ ಕಟ್ಟಿದವನೇ ನನ್ನ ಪರಮಾತ್ಮ ಎಂದು ತಿಳಿದು ನನಗೆ ನನ್ನಂತ ಶೀಲಕ್ಕೆ ಕೈ ಹಾಕಬೇಡಿ.
ತಾಳಿ ಕಟ್ಟಿದ, ತಾಳಿ ಕಟ್ಟಿದವನ ಪರಮಾತ್ಮನಿಂದ ಈ ಸಮಾಜದ ಮುಂದೆ ಪೋಸು ಕೊಡುವ ನಿಮ್ಮಂತ ಗರತಿಯರನ್ನು ಸಾಕಷ್ಟು ಮಂದಿ ನೋಡಿದ್ದೇನೆ, ಕಂಡಿದ್ದೇನೆ. ಸುಮ್ಮನೆ ವೇಳೆ ಹಾಳು ಮಾಡಿ ನನ್ನ ಮೂಡ್ ಹಾಪ್ ಮಾಡಬೇಡ. ಹಾ, ಕಮಾನ್.
ನೋಡ, ನಾನು ಹುಟ್ಟುತ್ತಲೇ ಬಡತನದಲ್ಲಿ ಬೆಳೆದಿದ್ರು ಕೂಡ ನನ್ನ ಶೀಲ ಚಾರಿತ್ರ್ಯವನ್ನು ಕಾಪಾಡಿಕೊಂಡು ಬಂದವಳು ನಾನು. ನೋಡು, ನನಗೆ ನನ್ನ ಗಂಡನೇ ಮುಖ್ಯ. ನಾನು ಸಾಯುವವರೆಗೂ ನನ್ನ ಗಂಡನ ಹೆಸರಿನಲ್ಲಿ ಬದುಕ್ತೀನಿ. ಈ ದೇಹ ನನ್ನ ಗಂಡನಿಗೆ ಮಾತ್ರ ಮೀಸಲು. ಅದನ್ನು ತಿಳಿದುಕೊಂಡು ಮಾತನಾಡು.
ಅಲ್ಲ, ಈ ಸಮಾಜದ ಮುಂದೆ ಪಕ್ಕದ ಮನೆ ಗಂಡಸರನ್ನು ಗಂಡನೆಂದು ಗಂಡನೆಂದು ಕರೆದು ಗಂಡನಿಗೆ ಗೊತ್ತಾಗದಂತೆ ಸಂಧಿಯಲ್ಲಿ ಸೀರೆ ಸರಿಸಿ ಕಾಮದ ತುದಿ ತೀರಿಸಿಕೊಳ್ಳುವ ನಡತೆ ಕೆಟ್ಟ ನಾರಿಯರೆಷ್ಟಲ್ಲ ಈ ನಿನ್ನ ಮೂರ್ಖ ಸಮಾಜದಲ್ಲಿ. ಒಂದೇ ರಕ್ತ ಹಂಚಿಕೊಂಡ ಅಣ್ಣ ತಂಗಿಯರು, ಅಕ್ಕ ತಮ್ಮರು ಒಂದೇ ರೂಮ್ನಲ್ಲಿ ರಾತ್ರಿ ವೇಳೆ ಒಂದೇ ರೂಮ್ನಲ್ಲಿ ಲಗ್ನವಾಗಿ ಮಲಗಿ ತಮ್ಮ ಕಾಮದ ತುರಿಸಿ ತೀರಿಸಿಕೊಂಡು ಮತ್ತೆ ಬೆಳಗ್ಗೆದ್ದು ಕೂಡ ಈ ಸಮಾಜದ ಮುಂದೆ ಅಣ್ಣ ತಂಗಿಯರಂತೆ ಪೋಸು ಕೊಡುವ ನಡತೆಗೆಟ್ಟ ನಾರಿಯರೆಷ್ಟಿಲ್ಲ ಈ ನಿನ್ನ ಮೂರ್ಖ ಸಮಾಜದಲ್ಲಿ. ಗಂಡನ ತಮ್ಮ ಅತ್ತಿಗೇರಿ ಹೆತ್ತ ಮಗನಿದ್ದಂತೆ. ಗಂಡನು ರಾತ್ರಿ ವೇಳೆ ನೀರು ಹಾಯಿಸಲು ಹೋದಾಗ ಇಡೀ ರಾತ್ರಿ ಮೈದನೊಂದಿಗೆ ಮಲಗಿ ಅತ್ತಿಗೆ ಪದಕ್ಕೆ ಅರ್ಥವಿಲ್ಲಂತೆ ಮಾಡಿದ ಪಾಪಿ ಅತ್ತಿಗೆ ಮರೆಸಿಲ್ಲ ಈ ನಿನ್ನ ಮೂರ್ಖ ಸಮಾಜದಲ್ಲಿ. ಗೀತಾ, ಒಟ್ಟಾರೆ ಒಂದು ಮಾತನ್ನು ಹೇಳಬೇಕಾದ್ರೆ, ಕಿವಿ ಇಲ್ಲದ ಮಂಚ ಗಂಡ, ಕಿವಿ ಇಲ್ಲದ ಮಂಚ, ಕಣ್ಣಿಲ್ಲದ ಗೋಡೆ, ಗಂಡನಿಲ್ಲದ ರಾತ್ರಿ. ಗಂಡನ ಅಲಿಂಗದಲ್ಲಿ ಬಿದ್ದು ಹೊರಳಾಡುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳಾದ ಸಮಾಜದಲ್ಲಿ.